ಇವತ್ತು ನಾನು ಇಲ್ಲಿಗೆ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಕರ್ನಾಟಕ ರಾಜ್ಯದ ಜನ ನಾವೆಲ್ಲ ಅದೃಷ್ಟವಂತರಿದ್ದೀವಿ. ಇಂಥ ಒಂದು ಪಶ್ಚಿಮ ಘಟ್ಟದ ಜೀವ ವೈವಿಧ್ಯಮಯ ಏನು ತಾಣ ಇದೆ, ಇಡೀ ಜಗತ್ತಿನಲ್ಲೇ ಒಂದು ಏಳನೇ ಹಾಟ್ಸ್ಪಾಟ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಇವತ್ತೇನು ಅತ್ಯಂತ ವಿಶಾಲವಾದಂಥ ಈ ಒಂದು ಅರಣ್ಯ ಪ್ರದೇಶ ಸುಮಾರು ಒಂದು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಇದೆ.
ನನಗೆ ಆಮೇಲೆ ಕನ್ನಡಕ ಅದು ಪೇಪರ್.
ಇವತ್ತು ಲಕ್ಷಾಂತರ ಎಕರೆ ಎಕರೆ ಭೂಮಿ. ಇಲ್ಲಿ ಅನೇಕ ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿರುವಂಥ ವನ್ಯಜೀವಿಗಳ ಸಂಪತ್ತು, ಕೀಟಗಳ ಸಂಪತ್ತು, ಸಸ್ಯ ಸಂಕುಲ, ಪಕ್ಷಿ ಸಂಕುಲ, ಎಲ್ಲ ಪ್ರಭೇದಗಳಿದ್ದಾವೆ. ಹೀಗಾಗಿ ಇದು ಭಾಳ ಉತ್ತಮವಾಗಿ ಇಪ್ಪತ್ತೈದು ವರ್ಷ ಏನು ಸಾಧನೆ ಮಾಡಿದ್ದೇವೆ ಮತ್ತು ಈಗ ಮುಂದೆ ಏನು ಮಾಡಬೇಕಾಗಿದೆ ಅದೆಲ್ಲದರ ಬಗ್ಗೆ ನಾವೆಲ್ಲರೂ ಆತ್ಮವಿಮರ್ಶೆಯನ್ನು ಮಾಡಿಕೊಂಡು ನಾವೆಲ್ಲ ಸೇರಿ ಈ ಭಾಗದಲ್ಲಿ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಬೇಕು, ವನ್ಯ ಸಂಪತ್ತು ಸಂರಕ್ಷಣೆ ಮಾಡಬೇಕು. ಅದರ ಜೊತೆಯಲ್ಲಿ ಇವತ್ತು ಜೀವನ ಮತ್ತು ಜೀವನೋಪಾಯ ಎರಡೂ ಅತ್ಯಂತ ಪ್ರಮುಖವಾದಂಥದ್ದು, ಮುಖ್ಯವಾದಂಥದ್ದು. ಅವೆರಡನ್ನೂ ಉಳಿಸಿ ಸುಸ್ಥಿರವಾದಂಥ ಅಭಿವೃದ್ಧಿ ಮಾಡಲಿಕ್ಕೆ ಕ್ರಮ ಜರುಗಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಬಂದ ನಂತರ ಇಲ್ಲಿನ ಸಮಸ್ಯೆಗಳ ಬಗ್ಗೆನೂ ನಾನು Madhu Bangarappa ನವರು, ಶ್ರೀನಿವಾಸರವರು, ರಾಜೇಗೌಡರವರು, ಇವತ್ತು ಬಲ್ಕಿಶ್ ಬಾನು ಅವರು, ಎಲ್ಲ ನಮ್ಮ ಶಾಸಕರುಗಳು ಎಲ್ಲರೂ ಸೇರಿ ಚರ್ಚೆ ಮಾಡಿದ್ದೇವೆ. ಹಂತ ಹಂತದಲ್ಲಿ ಎಲ್ಲದಕ್ಕೂ ಪರಿಹಾರ ಮಾಡಿ ಇವತ್ತು ಇದನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಸರ್ ಈಗ
ಸರ್, ಮಲೆನಾಡು ಭಾಗದಲ್ಲಿ ಒಕ್ಕಲೆಬ್ಬಿಸುವಂತ ಕೆಲಸ
ನೋಡಿ, ಕಾನೂನು ತನ್ನ ಕೆಲಸ ಮಾಡ್ತದೆ, ಯಾರೂ ಕಾನೂನಿಗಿಂತ ದೊಡ್ಡವರಿಲ್ಲ. ಹೀಗಾಗಿ ಕಾನೂನು ರೀತಿಯ ಕ್ರಮ ಆಗ್ತದೆ.
ಸರ್ ಈಗ ವೈಲ್ಡ್ ಲೈಫ್ ಅಲ್ಲಿ ಕಳೆದ ಮೂರು ವರ್ಷದಿಂದ ವಾರ್ಡನ್ ನೇಮಕ ಆಗಿಲ್ಲ ಸರ್. ಇಡೀ ಕರ್ನಾಟಕದಲ್ಲಿ ವೈಲ್ಡ್ ಲೈಫ್ ವಾರ್ಡನ್
ನೇಮಕಾತಿ ಆಗಿಲ್ಲ ಅನ್ನುವಂಥ ಆರೋಪ ಇದೆ
ವಾರ್ಡನ್ ನೋಡಿ, ಈಗಾಗಲೇ ನಾವು ವನ್ಯಜೀವಿ ಮಂಡಳಿಯ ಒಂದು ಸದಸ್ಯರಿಗೆ ನೇಮಕಾತಿ ಮಾಡಿದ್ದೇವೆ.
ಅಂತ ನೇಮಕ ಆಗಿಲ್ಲ
ವೈಲ್ಡ್ ಲೈಫ್ ವಾರ್ಡನ್ಗಳಿಗೆ ಅಲ್ಲಲ್ಲಿ ಈಗಾಗಲೇ ಇದ್ದಂಥವರು ಅವರಿಗೆ ಏನು ಅರಣ್ಯದಲ್ಲಿ ಯಾರು ಪರಿಸರ ಬಗ್ಗೆ, ಪ್ರಕೃತಿ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಯಾರಿಗೆ ಆಸಕ್ತಿ ಇದೆ ಅವರಿಗೇನು ಒಳಗಡೆ ಹೋಗ್ಲಿಕ್ಕೆ ನಾವೇನು ನಿರ್ಬಂಧ ಅಂತೂ ಇಲ್ಲ. ಆದರೆ ವೈಲ್ಡ್ ಲೈಫ್ ವಾರ್ಡನ್ನು ನೇಮಕಾತಿ ಮಾಡ್ತೇವೆ.
ಸರ್.
ಈಗಾಗಲೇ ಇಲಾಖೆ ಮತ್ತು ಸರ್ಕಾರ ಭಾಳ ಸ್ಪಷ್ಟವಾಗಿ ನಾವು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಎಲ್ಲ ಜನರ ಗಮನಕ್ಕೆ ತಂದಿದ್ದೇವೆ. ಯಾರು ಮೂರು ಎಕರೆ ಒಳಗಡೆ ಇದ್ದಂಥ ಏನು ಸಾಗುವಳಿದಾರರಿದ್ದಾರೆ ಅವರಿಗೆ ಒಕ್ಕಲೆಬ್ಬಿಸಬಾರ್ದು ಅಂತ ಸೂಚಿಸಿದ್ದೇವೆ. ಮತ್ತು ಎರಡು ಸಾವಿರ ಹದಿನೈದರ ಒಳಗಾಗಿ ಯಾರು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಹಾಕಿದ್ದಾರೆ ಅವರ ಅರ್ಜಿ ಇತ್ಯರ್ಥ ಆಗದೆ ಅಂಥವರಿಗೂ ಒಕ್ಕಲೆಬ್ಬಿಸಬಾರ್ದು ಅಂತ ಅವರಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಕೆಲವೊಂದು ಕೋರ್ಟಲ್ಲಿ ತೀರ್ಪು ಆಗಿದೆ, ತೀರ್ಮಾನಗಳಾಗಿದೆ, ದೊಡ್ಡ ಮಟ್ಟದ ಒತ್ತುವರಿದಾರಿದ್ದಾರೆ. ಎರಡು ಸಾವಿರದ ಹದಿನೈದರ ನಂತರ ನಿರಂತರವಾಗಿ ಒತ್ತುವರಿ ನಡೀತಾ ಇದೆ ಅನ್ನುವಂಥದ್ದು ಇವತ್ತು ಉಪಗ್ರಹ ಆಧಾರಿತ ಚಿತ್ರಗಳು ನಮಗೆ ಬಂದಿದೆ. ಇಂಥ ಪ್ರಕರಣಗಳಲ್ಲಿ ಎಷ್ಟು ದೊಡ್ಡ ಒತ್ತುವರಿದಾರಿದ್ದರೂ ಅರಣ್ಯ ಉಳಿಸಲಿಕ್ಕೆ, ಪ್ರಕೃತಿ ಪರಿಸರ ಉಳಿಸಲಿಕ್ಕೆ ಅರಣ್ಯ ಇಲಾಖೆ ಕಾಯ್ದೆ ಪ್ರಕಾರ, ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಆ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ.
ಸರ್. ಎಚ್ ಡಿ ಕುಮಾರಸ್ವಾಮಿ ಅವ್ರ ಮೇಲೆ ಎಫ್ I ದಾಖಲೆ.
ಇವರಿಗೆ Eshwar Khandre ಸಾಹೇಬ್ರಿಗೆ ನಾನು ಮುಂಚೆನೇ ಹೇಳಿದ್ದೆ, ಅವರಿಗೂ ಕೂಡ ಅದ್ರ ಬಗ್ಗೆ ಗೊತ್ತಿತ್ತು. ಬಂದಾಗ ಒಂದು ಸತಿ ಅವ್ರ ಜೊತೆಗೆ ಮನವಿ ಕೊಡ್ತಕ್ಕಂಥದ್ದನ್ನು, ಆನೆ ಹಾವಳಿ ಬಂದು ಪ್ಲಸ್ ಅದ್ರ ಜೊತೆಗೆ ನಿಮಗೇನು ಅತಿಕ್ರಮಣದಾರರಿಗೆ ತೊಂದರೆ ಕೊಡ್ತಾಯಿದ್ರು ಆಫೀಸರ್ಸ್ ಎಲ್ಲ. ಯಾಕೆಂದರೆ ಅವ್ರ ಹೇಳಿಕೆಗೆ ಮತ್ತು ಅಧಿಕಾರಿಗಳ ನಡವಳಿಕೆ ಏನಿದೆ ಭಾಳ ವ್ಯತ್ಯಾಸಗಳಿತ್ತು, ಅದು ರೈತರ ವಿರುದ್ಧವಾಗಿತ್ತು. ಹೋಗೋದು ಯಾರಿಗೆ ಮೂರು ಎಕರೆ ಒಳಗಿದ್ರೆ ಅವ್ರಿಗೇನು ಮಾಡಲ್ಲ ಅನ್ನೋದು, ಮತ್ತು ಈ ಲೋವರ್ ಆಫೀಸರ್ಸ್ ಹೋಗಿ ಇದು ಮಾಡೋರು. ಅದಕ್ಕೆ ಅದನ್ನ ಕ್ಲೀನಾಗಿ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅಂತೇಳಿ ಅದ್ರ ಬಗ್ಗೆನೂ ಕೂಡ. ಆಮೇಲೆ ಆನೆ ಹಾವಳಿ ಮಾಡೋದಕ್ಕೆ ಪರಿಹಾರ ಕೊಡೋದು ಇದು ಅದು ಟೆಂಪ್ರವರಿ, ಅದೆಲ್ಲ ಆಗಬಾರ್ದು, ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಅದಕ್ಕೆ ಆನೆ ಯಾಕೆ ಹೊರಗಡೆ ಬರ್ತದೆ, ಆದ್ದರಿಂದ ಏನು ತೊಂದರೆ ಆಗಿದೆ, ಊಟದ ಏನಾದ್ರು ತೊಂದರೆ ಇದೆಯಾ ಅಂತ. ಅದಕ್ಕೆ ಅವ್ರು ಮಾತಾಡಬೇಕಾದ್ರೆ ಭಾಷಣ ನೀವಿರಲಿಲ್ಲ ಅನಿಸುತ್ತೆ, ಅವ್ರ ಭಾಷಣದೊಳಗೆ ಅದನ್ನೆಲ್ಲ ಹೇಳಿದರು. ಅದಕ್ಕೆ ಏನೇನು ಆಹಾರದ ಅವಶ್ಯಕತೆ ಕಾಡಲ್ಲೇ ಸಿಕ್ಕರೆ ಅದು ಹೊರಗೆ ಬರಲ್ಲ ಅದು. ಸೊ ತೊಂದರೆ ಇರೋದ್ರಿಂದ ಈ ಥರ ಆಗ್ತಾ ಇದೆ ಅಂತಕ್ಕಂಥ ನಿಟ್ಟಿನ ಮೇಲೆ ಅವರು ಕೂಡ ಏನೋ ಎರಡು ಸಾವಿರ ಎಕರೆನ, ಹೆಕ್ಟೇರ್ಸೋ ಎಕ್ಟೇರ್ಸೋ ಗೊತ್ತಿಲ್ಲ, ಒಂದು ಆನೆಗೆ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಕಾರಿಡಾರು ಮತ್ತು ಅಲ್ಲಿ ಟ್ರೈನಿಂಗು, ಸೊ that ಅಲ್ಲಿ ಏನು ತೊಂದರೆ ಆಗದೇ ಇರ್ತಕ್ಕಂಥ ಒಂದು ರೀತಿಯಲ್ಲಿ ಮಾಡಬೇಕು.
ಕಾರಿಡಾರ್
Plus fencing, that is railway fencing ಮತ್ತು solar fencing different type are there. ಮತ್ತು ಟ್ರೆಂಚಿಗೆ ಒಂದಕ್ಕೆ ಸಾಲಲ್ಲ, ಯಾಕೆಂದರೆ ಟ್ರೆಂಚನ್ನು ಕೆಲವು ಸತಿ ಆನೆಗಳು ಸ್ವಲ್ಪ ದಾಟಿ ಬರ್ತಕ್ಕಂಥ ಇಲ್ಲ ಅದು ಇದ್ದಾವೆ ಬೇಕಾದಷ್ಟು, ಅದು ಬಂದಮೇಲೆ ಇನ್ನೂ ವರ್ಸ್ಟ್ ಆಗಿಬಿಡುತ್ತೆ, ಯಾಕೆಂದರೆ ಮತ್ತೆ ವಾಪಸ್ ಹೋಗೋದಕ್ಕಾಗೋದಿಲ್ಲ.
ದಾಟ್ತದೆ.
ಅದಕ್ಕೆ ಅದನ್ನು ಪರ್ಮನೆಂಟಾಗಿ ಸ್ವಲ್ಪ ಅನುದಾನದ ಒಂದು ಅವಶ್ಯಕತೆ ಇದೆ ಅಂಥೇಳಿ ಒಂದು ಭಾವನೆಯನ್ನು ಹೇಳಿದ್ದಾರೆ ಅವ್ರು. ನನಗೂ ಕೂಡ ಹೇಳಿದ್ದಾರೆ, ನಾವೆಲ್ಲರೂ ಶಾಸಕರು ಹೋಗಿ ಒಂದು ಸ್ವಲ್ಪ ಹೆಚ್ಚುವರಿಯನ್ನು ಕೇಳೋಣ, ಆವಾಗ ನಾವು ಫಾರೆಸ್ಟು ಸಂ ಸಂರಕ್ಷಣೆ ಮಾಡೋದಕ್ಕೂ ಹೆಲ್ಪ್ ಆಗ್ತದೆ, ಪ್ಲಸ್ ಆನೆಗಳ ಏನು ದಾಳಿ ಆಗ್ತಾಯಿದೆ, ಮಾನವ ಹಾನಿನೂ ಕೂಡ ಆಗ್ತಾಯಿದೆ, ಅದನ್ನು ನಾವು ತಡೆಯೋದಕ್ಕೆ ನಮಗೆ ಈಸಿ ಆಗುತ್ತೆ. ಕಸ್ತೂರಿ ರಂಗನ್ ವರದಿ ಅಂತೂ ನಾವು ತಿರಸ್ಕಾರ ಮಾಡಿದ್ದೀವಿ, ಅದು ಕ್ಯಾಬಿನೆಟಲ್ಲಿ ತಮಗೆಲ್ಲ ಗೊತ್ತಿದೆ. ಅದೇ ರೀತಿ ಈವನ್ ಈ ಅತಿಕ್ರಮಣದಾರರು ಮತ್ತು ಎಫ್ ಆರ್ ಎ ಅದನ್ನು ಕೂಡ
ತುರ್ದಾಳಲ್ಲಿ ಈಗ ಆಲ್ರೆಡಿ ಏಳು ದಿನದಲ್ಲಿ ಖಾಲಿ ಮಾಡಿ ಅಂದರೆ ತೆರವುಗೊಳಿಸಿ ಅಂತ
ಇಲ್ಲ ಇಲ್ಲ ಅದನ್ನು ಏನೇನಿದೆ ಅದನ್ನೆಲ್ಲದೂ ಕೂಡ ಚರ್ಚೆ ಮಾಡಿ ಅವ್ರಿಗೆ ಡೈರೆಕ್ಷನ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವರು ಕೂಡ ಕೆಲವು ಏನೋ ಒಂದು ಇದನ್ನು ಹಾಕಬೇಕು, ಕೋರ್ಟಿಗೆ ಮನವಿಯನ್ನು ಕೊಡಬೇಕಾಗತ್ತೆ, ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಅವರು ಮಾಡ್ತಾರೆ ಅಂತಕ್ಕಂಥದ್ದು, ಯಾರಿಗೂ ತೊಂದರೆ ಆಗದೇ ಇರತಕ್ಕಂಥ ನಿರ್ಧಾರಗಳನ್ನು ತಗೊಳ್ತೀವಿ. ಬಟ್ ಏನಂದರೆ ನೆಕ್ಸ್ಟ್ ಅತಿಕ್ರಮಣ, ಫರ್ದರ್ ಅತಿಕ್ರಮಣ ಆಗಬಾರ್ದು, ಅದೊಂದು ಸ್ವಲ್ಪ ನಮ್ಮ ಸಹಕಾರನೂ ಕೇಳ್ತಾ ಇದ್ದಾರೆ. ಅದನ್ನು ನಾನು ನಾವು ಹೇಳಿದ್ದೀವಿ, ಎರಡು ಸಾವಿರದ ಹದಿನೈದರ ಪೂರಕವಾಗಿ ಏನು ತೊಂದರೆ ಕೊಡಬೇಡಿ, ಅದಾದಮೇಲೆ ನಾವೇನು ಜಾಸ್ತಿ ಇದಕ್ಕೆ ಬರೋದಿಲ್ಲ ಅಂಥೇಳಿ.
ಹದಿನೈದರ.